ಹಾಸ್ಟೆಲ್ಗೆ ಹುಡುಗರು ಬೇಕಾಗಿದ್ದಾರೆ. ಸದ್ಯ Sandalwood ನಲ್ಲಿ ಸೌಂಡ್ ಮಾಡ್ತಿರೋ ಹೊಸ ಬರ ಹೊಸತನದ ಸಿನಿಮಾ ಅಂದ್ರೆ ತಪ್ಪಾಗಲ್ಲ. ಸೊ ಸಿನಿಮಾ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತಿದೆ. ಆದ್ರೆ ಇವತ್ತು ಅದಕ್ಕೆ ಮೊದಲು ಚಿತ್ರದ ಟ್ರೈಲರ್ ಲಾಂಚ್ ಆಗ್ತಿದೆ. ಆ ಟ್ರೈಲರ್ ಲಾಂಚ್ಗೆ ನಮ್ಮ ಇಂಡಸ್ಟ್ರಿಯ ಪೊಗರು ಪೋರ ಅದ್ದೂರಿ ಹುಡುಗ ಆಕ್ಷನ್ ಪ್ರಿನ್ಸ್ dhruva sarja ಅವರು ಬಂದಿದ್ದಾರೆ. ಹಾಸ್ಟೆಲ್ ಹುಡುಗರ ಬಗ್ಗೆ ಅವ್ರೇನ್ ಹೇಳ್ತಾರೆ, ಹಾಸ್ಟೆಲ್ ಬಗ್ಗೆ ಏನ್ ಹೇಳ್ತಾರೆ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ನಿಜಕ್ಕೂ ಇಂಡಸ್ಟ್ರಿಗೆ ಬೇಕಾದಂತ ಒಂದು ಸನ್ನಿವೇಶ ಇವತ್ತು ಕಷ್ಟದಲ್ಲಿದೆ ಇಂಡಸ್ಟ್ರಿ. ಯಾರೇ ಹೊಸೊಬ್ರು ಬಂದ್ರು ಕೂಡ ಇಂಡಸ್ಟ್ರಿಯಲ್ಲಿ ಮುಂಚೂಣಿಯಲ್ಲಿರುವಂತ ನಿಮ್ಮಂತ ನಟರು ಪ್ರತಿಯೊಬ್ಬ ಹೊಸಬ್ರಿಗೂ ಈ ತರ ಸಪೋರ್ಟ್ ಕೊಡಬೇಕು. ಆ ಸಪೋರ್ಟ್ ನೀವು ಹಿಂದೆಯಿಂದನೂ ಕೊಡ್ತಿದ್ರಿ, ಇವಾಗ್ಲೂ ಕೂಡ ಕೊಡ್ತಿದ್ದೀರಾ. ಹಾಸ್ಟೆಲ್ ಹುಡುಗರು ಟ್ರೈಲರ್ ಲಾಂಚಿಗೆ ಬಂದಿದ್ದೀರಾ, ಹೊಸಬರ ಪ್ರಯತ್ನಕ್ಕೆ ಏನ್ ಹೇಳ್ತೀರಾ ಮೊದಲಿಗೆ?
ಆಕ್ಚುಲಿ ಸಿನಿಮಾನೇ ನೋಡಿದ್ದೀನಿ ನಾನು. hostel hudugaru bekagiddare ಸಿನಿಮಾನೇ ನೋಡಿದ್ದೀನಿ. ನನ್ನ ಗೆಳೆಯ ಅಂತ ಹೇಳ್ಬೋದು ವರುಣ್ ಅವರು ಸಿನಿಮಾ ತೋರಿಸಿದ್ರೆ. ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಬೇಕಾಗಿತ್ತು ಇದರಲ್ಲಿ ನಾನು. ಸೊ ಅದಕ್ಕೋಸ್ಕರ ಸಿನಿಮಾ ನೋಡಿದೆ. ಬಟ್ ತುರುಕ್ದಂಗೆ ಆಗತ್ತೆ. ಸೊ ಅದಕ್ಕೇನೆ ಇನ್ನೊಂದು ಸ್ವಲ್ಪ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಬಟ್ ವಿಷಯ ಏನು ಅಂದರೆ ಎಲ್ಲ ಹೊಸಬ್ರು ಆ್ಯಂಡ್ ನಿರ್ದೇಶಕರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಯಂಗ್ಸ್ಟರ್ಸು ಯೂತ್ಸ್ ಕನೆಕ್ಟ್ ಆಗುವಂಥ ಸಬ್ಜೆಕ್ಟು. ನಾನು ಈ ಸಿನಿಮಾಗೆ ಏನಕ್ಕೆ ಕನೆಕ್ಟ್ ಆಗಿದ್ದು ಅಂದರೆ, ನಾನು ಹಾಸ್ಟೆಲ್ ಇದ್ದಿದ್ದು. ನಾನು ನಮ್ಮ ಅಣ್ಣನ ಜೊತೆ ಹಾಸ್ಟೆಲ್ಲೇ ಸುಮಾರು ಏಳು ಎಂಟು ವರ್ಷ ಹಾಸ್ಟೆಲ್ ಓದಿದ್ದು. ಸೊ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದರೆ ಸಿನಿಮಾ ಡೆಫಿನೆಟ್ಲಿ ಹಾಸ್ಟೆಲ್ ಓದಿರೋರು ಮತ್ತು ಎಲ್ಲ ಯಂಗ್ಸ್ಟರ್ಸ್ಗೆ ಹಂಡ್ರೆಡ್ ಪರ್ಸೆಂಟ್ ಕನೆಕ್ಟ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಚಿತ್ರ ಟ್ರೈಲರ್ ನೋಡಿದಾಗ ನಿಮ್ಗೇನೋ ನೀವು ಹಾಸ್ಟೆಲ್ ಓದ್ದೆ ಅಂದ್ರೆ ನಿಮ್ಗೇನಾರು ನಿಮ್ಮ ಲೈಫ್ ಕಾಟ ಕೊಡ್ತಾ?
ಟ್ರೈಲರ್ ನಾನು ನೋಡಿಲ್ಲ ಇನ್ನು, ಬಟ್ ಸಿನಿಮಾನೇ ನೋಡಿದ್ದೀನಿ. ಸಿನಿಮಾ ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ತರಲೆ ಎಲ್ಲ ಇರುತ್ತಲ್ಲ, ಹಂಡ್ರೆಡ್ ಪರ್ಸೆಂಟ್ ನೆನಪಾಗತ್ತೆ.
ಇಂಡಸ್ಟ್ರಿ ಕಷ್ಟದಲ್ಲಿದೆ, ನಾನು ಆಗ್ಲೇ ಹೇಳಿದಾಗೆ ಥಿಯೇಟರ್ಗೆ ಜನ ಬರ್ತಾ ಇಲ್ಲ, ಈ ತರದ ಒಂದು ಪ್ರಯತ್ನಗಳು ಬರ್ತಾ ಇದೆ. ನಮ್ಮ ಕನ್ನಡಿಗರಿಗೆ ಒಳ್ಳೆ ಸಿನಿಮಾ ಬರೋ ಖಂಡಿತವಾಗ್ಲೂ ಥಿಯೇಟರ್ಗೆ ಬರ್ತಾರೆ. ಬಟ್ ಆದ್ರೂ ಇತ್ತೀಚೆಗೆ ಡಿಜಿಟಲ್ ಯುಗದಲ್ಲಿ ಥಿಯೇಟರ್ಗೆ ಕಡೆ ಬರುವಂತವ್ರು ಕಡಿಮೆ ಆಗಿದ್ದಾರೆ. ಅಂತವ್ರಿಗೆ ಆಕ್ಷನ್ ಪ್ರಿನ್ಸ್ dhruva sarja ಅವ್ರು ಏನ್ ರಿಕ್ವೆಸ್ಟ್ ಮಾಡ್ತೀರಾ?
ಸಿ, ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಎಲ್ಲ new contents ಬೇಕು, ಮತ್ತೆ ಹೊಸ ಥರ ಹೇಳೋ ಸ್ಟೋರಿ ಬೇಕು ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡಿದಾಗ ಅಫ್ಕೋರ್ಸ್ ನಮ್ಮ ನಮ್ಮ ನಿರ್ದೇಶಕರು ಎಲ್ಲರೂ ಮಾಡ್ತಾ ಇದ್ದಾರೆ.
ನಮಸ್ಕಾರ, good evening one and all. ತಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆ ಆಚೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಕಾರ್ಯಕ್ರಮ ಶುರು ಮಾಡೋದು ಸ್ವಲ್ಪ ತಡ ಆಗಿದ್ದಕ್ಕೆ ಕ್ಷಮೆ ಇರಲಿ.
ಇನ್ನೂ ಎಲ್ಲ ಹೊಸಬ್ರಿಗೆ ಎಂಕರೇಜ್ ಮಾಡಿದ್ರೆ ಡೆಫಿನೆಟ್ಲಿ ಎಲ್ಲರೂ ತ ಮರಕ್ಕಿಂತ ಮರ ದೊಡ್ಡದಿರುತ್ತೆ.
ಆ ಇನ್ ಸ್ವಲ್ಪ ಹೊತ್ತಲ್ಲಿ ಇನ್ನೊಂದಷ್ಟು ಅತಿಥಿಗಳು ನಮ್ಮ ಕಾರ್ಯಕ್ರಮಕ್ಕೆ ಸೇರ್ಲಿದ್ದಾರೆ.
ಸೊ ಯಾರ ತಲೆಯಲ್ಲಿ ಏನಿರುತ್ತೋ ಗೊತ್ತಿಲ್ಲ, ಯಾರು ಹೆಂಗ್ ಬೇಕಾದ್ರೂ ಸಬ್ಜೆಕ್ಟ್ನ ಕನ್ಸ್ಯೂಮ್ ಮಾಡ್ಬೋದು.
ವಿಶೇಷವಾಗಿ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬಹಳ ಮುಖ್ಯವಾಗಿ ಆಗಮಿಸಿರುವಂತಹ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಸೊ ಅದನ್ನ ಜನ ಎಂಕರೇಜ್ ಮಾಡಿದ್ರೆ ಎಲ್ಲ ನ್ಯೂ ಕಮರ್ಸ್ಗೂ ಡೆಫಿನೆಟ್ಲಿ ಎಲ್ಲರಿಗೂ ಎಂಟರ್ಟೈನ್ ಆಗುತ್ತೆ ಒಂದಲ್ಲ ಒಂದು ದಿವಸ.
ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಈ ತಿಂಗಳಿನ the most expected cinema, ಯಾಕಂದ್ರೆ ಬಹುಶಃ ಎಲ್ಲ ಕಾಲೇಜ್ ಹುಡುಗರಿಗೆ ಹುಡುಗಿರಿಗೆ ಬಹಳ ಹತ್ತಿರವಾಗುವಂತಹ ಕಥೆ, ಹತ್ತಿರವಾದಂತಹ ಚಿತ್ರ ಹಾಸ್ಟೆಲ್ ಹುಡುಗರು ಚಿತ್ರ.
so star ನಟರುಗಳ ಮೇಲೆ ತುಂಬಾ ಜವಾಬ್ದಾರಿ ಹೆಚ್ಚಿಗೆ ಆಗಿದೆ ಸರ್. ಈಗ ಥಿಯೇಟರ್ ಜನ ಬರ್ತಾ ಇಲ್ಲ, ಯಾವ್ದೇ ಥಿಯೇಟರ್ ಹತ್ರ ಹೋಗಿ ಸರ್ ಏನ್ ಹಿಂಗಾಗಿದೆ ಅಂದ್ರೆ ನಮ್ಮನ್ನ ಕೇಳೋದ್ಕಿನ್ನ ಸರ್ ನೀವು ನಮ್ಮ ಸ್ಟಾರ್ ನಟರುಗಳು ಇದ್ದಾರಲ್ಲ ಅವ್ರನ್ನ ಕೇಳಿ ಸಿನಿಮಾಗಳನ್ನ ಜಾಸ್ತಿ ಬೇಗ ಬೇಗ ಮಾಡೋದಕ್ಕೆ ಹೇಳಿ ಅಂತಾರೆ ಸರ್.
ಆಲ್ರೆಡಿ ತನ್ನ ಪ್ರೋಮೋಸ್ ಮೂಲಕ ಎಲ್ಲೆಡೆ ಸದ್ದು ಮಾಡ್ತಾ ಇದೆ ಹಾಸ್ಟೆಲ್ ಹುಡುಗರು ಚಿತ್ರ.
ನಿಮ್ಗಳ ಮೇಲೆ ಜವಾಬ್ದಾರಿ ಮತ್ತೆ ನಿರೀಕ್ಷೆ ಜಾಸ್ತಿ ಇದೆ ಈಗ.
ಆ, ನವೀನ್ ಅವರ ನಿರ್ದೇಶನದ ವರುಣ್ ಸ್ಟುಡಿಯೋಸ್ ಹಾಗೂ ಗುಲ್ಮೋಹರ್ ಫಿಲ್ಮ್ಸ್ ನಿರ್ಮಾಣದ ಪರಂವ ಪ್ರೆಸೆನ್ಸ್ hostel ಹುಡುಗರು ಬೇಕಾಗಿದ್ದಾರೆ ಚಿತ್ರದ ಟ್ರೇಲರ್ ಅನ್ನ ಇವತ್ತು ನಾವು ಬಿಡುಗಡೆ ಮಾಡ್ತಾ ಇದೀವಿ.
See, at the same time ಮೇಕಿಂಗಿಗೂ time ತೊಗೊಬೇಕು ಅನ್ನೋದು ಇದೆ, ಮತ್ತೆ ಎಕ್ಸ್ಪೆಕ್ಟೇಷನ್ಸು ಇರುತ್ತೆ.
ಈ ಟ್ರೇಲರ್ ಅನ್ನ ಬಿಡುಗಡೆ ಮಾಡೋದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ಜೊತೆ ಇರ್ತಾರೆ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು, ರಕ್ಷಿತ್ ಶೆಟ್ಟಿ ಅವರು, Rishab Shetty ಅವರು ಹಾಗೇನೆ ನಮ್ಮೆಲ್ಲರ ಪ್ರೀತಿಯ dhruva sarja ಅವರು ಆಲ್ರೆಡಿ ಆಗಮಿಸಿದ್ದಾರೆ.
ಇಲ್ಲ ನಮ್ಮ ಕ್ವಾಲಿಟಿ ಸಿನಿಮಾನೇ ನೋಡೋದು ಮತ್ತೆ ಕಂಟೆಂಟ್ ಓರಿಯೆಂಟೆಡ್ ನೋಡೋದು ಅಂತ ಹೇಳಿದಾಗ ಸ್ವಲ್ಪ ಟೈಮ್ ಆಗತ್ತೆ. ಬಟ್ Yeah, ಅಫ್ಕೋರ್ಸ್ ಎಲ್ಲರೂ ರೆಸ್ಪಾನ್ಸಿಬಿಲಿಟಿ. ಇಲ್ಲಿ ಯಾರು ಸ್ಟಾರು ಯಾರು ಸ್ಟಾರ್ ಇಲ್ಲ, that is all, ಅದೆಲ್ಲ ಏನೂ ಇಲ್ಲ ಸರ್.
ಇನ್ ಸ್ವಲ್ಪ ಹೊತ್ತಲ್ಲಿ ನಾವು ಟ್ರೈಲರ್ ಲಾಂಚ್ ಮಾಡ್ತೀವಿ. ಬಟ್ ಅದಕ್ಕಿಂತ ಮುಂಚೆ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಚಿತ್ರ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದು ತಮ್ಮ ಎಕ್ಸ್ಕ್ಲೂಸಿವ್ ವಿಭಿನ್ನ ರೀತಿಯ ಪ್ರೋಮೋ ಇಂದ.
ಸಬ್ಜೆಕ್ಟೇ ಸ್ಟಾರು. ಸಬ್ಜೆಕ್ಟ್ ಚೆನ್ನಾಗಿತ್ತು ಅಂದ್ರೆ ಎಲ್ಲರೂ ಸ್ಟಾರು. ಸೊ ಕನ್ನಡ ಸಿನಿಮಾ ಜಾಸ್ತಿ ಬರ್ಲಿ ಅಂಡ್ ಅಂಡ್ ಆಲ್ಸೋ ಎಲ್ಲ ಯಂಗ್ಸ್ಟರ್ಸ್ನ, ಎಲ್ಲ ನ್ಯೂ ಕಮರ್ಸ್ನ ನಮ್ಮ ಜ- ಕನ್ನಡಿಗರು ಕೈ ಹಿಡಿಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ.
ಸೊ ಒಂದಷ್ಟು ಪ್ರೋಮೋಸ್ ಇದೆ, ಅದನ್ನ ನೋಡ್ಕೊಂಬರೋಣ. Promos please.
ನಿಮ್ನ ಕಂಡ್ರೆ ನನ್ಗೊಂದು ಹೆಮ್ಮೆ ಆಗುತ್ತೆ ಸರ್.
ಇದೇ ಮೊದಲನೇ ಸಲ ಆ ಹದಿನೆಂಟು ಸಾವಿರ ಅಡಿ ಮೇಲೆ ನಿಂತ್ಕೊಂಡು ಇಷ್ಟು ಚಳಿಲಿ ಒಂದು ಕನ್ನಡ ಸಿನಿಮಾ ಪೋಸ್ಟರ್ನ ಬಿಡುಗಡೆ ಮಾಡ್ತಾ ಇರೋದು.
ನಾನ್ ಮೊನ್ನೆ ಯಾವ್ದೋ ಒಂದು ಫೋಟೋ ನೋಡಿದೆ, ಯಾವ್ದೋ ಅಭಿಮಾನಿಗಳ ಮನೆಗೆ ಹೋಗಿ ಕೂತ್ಕೊಂಡು ಊಟ ಮಾಡಿದೀರಾ.
ಆ
ನಿಮ್ ಸಿಂಪ್ಲಿಸಿಟಿ ತುಂಬಾ ಇಷ್ಟ ಆಯ್ತು.
ಅದು ಮೈಸೂರಲ್ಲಿ ನನ್ನ ಗೆಳೆಯ ರಾಕಿ ಅನ್ನೋರ್ ಮನೆಗೆ ಹೋಗಿ, ಸೊ ತುಂಬಾ ವರ್ಷ ಆಗಿದೆ, ಅದ್ದೂರಿ ಟೈಮಲ್ಲಿ ಹೋಗಿದ್ದಿದ್ದು.
ಒಂದು ಸಿನಿಮಾ ಮಾಡಿದ್ದಾರೆ. ಆ ಯಂಗ್ಸ್ಟರ್ಸ್ ಮುಂದೆ ಬರ್ಬೇಕು, ಸಿನಿಮಾ ಚೆನ್ನಾಗಾಗ್ಲಿ, ಒಳ್ಳೆ ಸಕ್ಸಸ್ ಆಗ್ಲಿ ಅಂತ ಕೇಳ್ಕೊಂತೀನಿ. ಓಕೆ, ಆಲ್ the best.
So ಅದಾದ್ಮೇಲೆ ಇವಾಗ ಮೈಸೂರಿಗೆ ಹೋದಾಗ ಅವ್ರ ಮನೆ.
ಆಯ್ತಲ್ಲ?
ಕೊನೆಯದಾಗಿ ಸರ್, ಇನ್ನೇನ್ ಮಾರ್ಟಿನ್ ರೆಡಿ ಆಗ್ತಾ ಇದೆ, ಕೇಡಿ ಶೂಟಿಂಗ್ ಎಲ್ಲ ಇದ್ರಿ, ಸೋಷಿಯಲ್ ಮೀಡಿಯಾದ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ ನಿಮ್ ವರ್ಕೌಟ್ ಎಲ್ಲ.
ನೀವೆಲ್ಲ ಮಾಡಕ್ಕೆ ಚೆಂದ ಬಿಡುಗಡೆ ಬೇಕಾಗಿತ್ತ?
ಹೇಗಿದೆ ನಿಮ್ ತಯಾರಿ ಕೇಡಿ ಮತ್ತೆ ಮಾರ್ಟಿನ್ ಎರಡಕ್ಕೂ?
Movie ever made in the history of cinema.
ಕೇಡಿಗೆ ಸಣ್ಣ ಆಗ್ಬೇಕು, ಮಾರ್ಟಿನ್ಗೆ ಒಂಚೂರು size ಇರ್ಬೇಕು.
Most probably worst film ಕೊಡ್ತಾರೆ.
so ಪ್ರೋಗ್ರಾಮ್ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಇದೆ.
ಇವೆಲ್ಲ ಮಾಡೋದ್ ಬಿಟ್ಟು ಬೇರೆ ಒಳ್ಳೆ ಕೆಲಸ ಮಾಡಿ.
ಆಮ್, ಮತ್ತೆ ಒಬ್ಬೊಬ್ರು ಡೈರೆಕ್ಟರ್ ಒಂದೊಂದು ರಿಕ್ವೈರ್ಮೆಂಟ್ ಇದೆ.
ಮಾಡ್ಕೊಳ್ಳೋದ. ಓಕೆ, ನೀವೇ ಆವಾಗಲೇ ಹೇಳ್ದಂಗೆ ಡೈರೆಕ್ಟರ್, ಆಕ್ಟರ್ಗಳೆಲ್ಲ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ.
ಸೊ ಅದಕ್ಕೆ ಕೋಪಿಂಗ್ ಆಗ್ತದೆ.
ಆಕ್ಷನ್ ಪೀಸ್ dhruva sarja ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ನೂರ ಅಹಮದ್ ಜೊತೆ ಸತೀಶ್, News eighteen Kannada, Bengaluru.